ಆತ್ಮೀಯ ಬಂಧುಗಳೇ, ಎಲ್ಲ ಹೇಳಿದ್ದಾರೆ ಕರಗಕ್ಕೆ ಸಂಬಂಧಪಟ್ಟಂಗೆ. ಇದ್ರ ಜೊತೆಯಲ್ಲಿ ಈ ಜಾತಿ ಗಣತಿ ವಿಚಾರಕ್ಕೆ ಬಂದಾಗ ಕನಿಷ್ಠ ಅಂದರೆ 25ರಿಂದ 30
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ: sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಲಕ್ಷ ಇದ್ವಿ ನಾವು. ಇವರು ಬಂದ್ಬಿಟ್ಟು ಇತ್ತೀಚೆಗೆ ಒಂದು 5 ಲಕ್ಷ ಅಂತ ಹೇಳಿದ್ದಾರೆ. ಮನಸ್ಸಿಗೆ ನೋವು. ಈಗಾಗಲೇ ಕರಗದ ವಿಚಾರಕ್ಕೆ ನಮ್ಗೆ ಅನ್ಯಾಯ ಆಗಿದೆ, ನೋವಾಗಿದೆ. ಅದ್ಮೇಲೆ ಒಂದು ಬರೆ ಹೇಳ್ದಂಗಿದೆ. ದಯವಿಟ್ಟು ಅದನ್ನು. ಮತ್ತು ಕರಗದ ವಿಚಾರ ಬಂದಾಗ ನಾವೆಲ್ಲ ಕಷ್ಟಪಟ್ಟು ಎಕ್ಸಾಮಲ್ಲಿ ಹೋಗಿರ್ತೀವಿ. ಬೇರೆ ಯಾರೋ ಬಂದು ಕಾಪಿ ಚೀಟ್ ಇಟ್ಕೊಂಡು ಬರೆದ್ಬಿಟ್ಟು ಇದು ಮಾಡಿದಾಗ ಅದು ಭಾಳ ನೋವಾಗುತ್ತೆ. ಆ ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡೆರಡು ಕರಗೋತ್ಸವ ನಮಗೆ, ನಮ್ಮ ಜನಾಂಗಕ್ಕೆ. ಎರಡನೇದು ಜಾತಿ ಗಣತಿ ಮತ್ತೊಮ್ಮೆ ಸಮೀಕ್ಷೆ ಮಾಡಬೇಕು ಅಂತ ಎಲ್ಲರ ಪರವಾಗಿ ಕೇಳ್ತಾ ಇದ್ವಿ. ಇದುವರೆಗೂ ಯಾವುದೇ ಕಾರಣಕ್ಕೆ ಇದುವರೆಗೂ ಬೀದಿಗೆ ಬಂದಿಲ್ಲ. ಸುಮಾರು ನೂರಾರು ವರ್ಷಗಳ ಇತಿಹಾಸ, ಮೊದಲನೇ ಬಾರಿಗೆ ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಅವಕಾಶ ಕೊಡದಿರ ಇದನ್ನು ತಮ್ಮ ಹಂತದಲ್ಲೇ ಇದು ಸಾಲ್ವ್ ಮಾಡಿ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಇದೆ. ವಂದನೆಗಳು.